ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಜಾಯಿಕಾಯಿ ಬಜ್ಜಿನ ಯಾಕೆ ಹಾಕಬೇಕು, ಹೇಗೆ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಎರಡು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಹಾಲು ಸೇರಿಸ್ಕೊಂಡು ಜಾಯಿಕಾಯಿಯಿಂದ ಅರ್ಕೋ ಸೇರಿಸ್ಕೊಂಡು ಸೇರಿಸ್ಕೊಂಡು ಅರಿಬೇಕು. ನನ್ನ ಮಗಳಿಗೆ ಎರಡು ವರ್ಷ ಇರೋದ್ರಿಂದ ಎರಡು ಕಾಳು ಮೆಣಸು ತೊಗೊಂಡಿದ್ದೀನಿ. ನೀವು ಒಂದು ಹುಟ್ಟಿ ಹನ್ನೊಂದು ದಿನದ ಮಗುವಿಂದ ಇದನ್ನು ಶುರು ಮಾಡ್ಬೋದು. ಹನ್ನೊಂದು ದಿನದ ಮಗುಗೆ ಅರ್ಧ ಕಾಳು ಮೆಣಸಾದರೆ ಸಾಕು. ಹಾಗೆ ಇದನ್ನು ಜಾಸ್ತಿ ಮಾಡ್ಕೋತಾ ಬರಬೇಕು. ಜಾಯಿಕಾಯಿಯಿಂದ ಜಂತು ಹುಳು ಕಡಿಮೆ ಆಗುತ್ತೆ, ಹಾಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಹಾಗೆ ಲೂಸ್ ಮೋಷನ್ ಏನಾದರೂ ಆಗ್ತಾಯಿದೆ ಅದು ಕೂಡ ಕಡಿಮೆ ಆಗುತ್ತೆ. ಇದು ವಾರದಲ್ಲಿ ಎರಡು ದಿನ ಹಾಕಬೇಕು, ಭಾನುವಾರ ಮತ್ತು ಗುರುವಾರ. ಅಕಸ್ಮಾತ್ ಮಧ್ಯದಲ್ಲಿ ಎಲ್ಲಾದರೂ ಜಾಸ್ತಿ ಲೂಸ್ ಮೋಷನ್ ಆಗ್ತಾಯಿದೆ ಅಂತ ಅನ್ಸಿದ್ರೆ ಜಾಯಿಕಾಯಿನ ಸ್ವಲ್ಪ ಜಾಸ್ತಿ ತೆಗೆದ್ಬಿಟ್ಟು, ಜಾಯಿಕಾಯಿನ ಮಾತ್ರ ತೆಗೆದ್ಬಿಟ್ಟು ಕುಡಿಸಿದ್ರೆ ಲೂಸ್ ಮೋಷನ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬಜೆನೂ ಕೂಡ ಇದೇ ಥರ ತೆಗೆದ್ಕೊಂಡು ಇಟ್ಕೊತೀನಿ. ಈ ಬಜೆ ಹಾಕೋದ್ರಿಂದ ಮಕ್ಕಳಿಗೆ ಮಾತು ಬೇಗ ಬರುತ್ತೆ, ಹಾಗೆ ಸ್ಪಷ್ಟವಾಗಿ ಬರುತ್ತೆ. ಇದನ್ನು ಖಾರ ಇರುತ್ತೆ, ಮಕ್ಕಳು ಕುಡಿಯೋದು ಕಷ್ಟ, ಸ್ವಲ್ಪ ಕಷ್ಟಪಟ್ಟು ಕುಡಿಸ್ಬೇಕು ಕೂರಿಸ್ಕೊಂಡು. ಅದು ಹೇಗೆ ಅಂತಲೂ ನಾನು ತೋರಿಸ್ಕೊಡ್ತೀನಿ. ಹಾಗೆ ಕುಡಿಸಿದಾದಮೇಲೆ ನೀವು ಎದೆ ಹಾಲು ಕುಡಿಸ್ತಾ ಇದ್ದರೆ ತಕ್ಷಣ ಎದೆ ಹಾಲು ಕುಡಿಸಿ, ಅವಾಗ ಖಾರ ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಬೆಲ್ಲ ಕೊಟ್ಟು ಸುಧಾರಿಸ್ಬೇಕಾಗತ್ತೆ. ಹಾಗೆ ಆರು ತಿಂಗಳು ಒಳಗಡೆ ಇರೋ ಮಗು ಆದರೆ ಎದೆ ಹಾಲಿನಲ್ಲಿ ಇದನ್ನು ಅರ್ದು ಕುಡಿಸಿ, ಮೇಲೆ ಹಾಲು ಬೇಡ. ಅದಕ್ಕಿಂತ ಮೂರು ವರ್ಷದೊಳಗಿನ ಮಕ್ಕಳಾದರೆ ಈ ಥರ ಮಾಮೂಲಿ ಪ್ಯಾಕೆಟ್ ಹಾಲು ಹಾಕಿ ಅರ್ದು ಕುಡಿಸ್ಬೋದು. ಇದನ್ನು ಚೂರು ಚೂರೇ ಕುಡಿಸ್ಬೇಕು ಕೂರಿಸ್ಕೊಂಡು. ನಾನಿವಾಗ ತೋರಿಸ್ಕೊಡ್ತೀನಿ. ಅದು ಫುಲ್ಲು ರೆಕಾರ್ಡ್ ಆಗಿಲ್ಲ, ನಾನು ರೆಕಾರ್ಡ್ ಆಗುತ್ತೆ ಅಂತ ಅಂದ್ಕೊಂಡೆ, ಮಧ್ಯದಲ್ಲಿ ನೋಡಿದಾಗ ರೆಕಾರ್ಡ್ ಆಗ್ತಿಲ್ಲ. ಆಮೇಲೆ ಮತ್ತೆ ರೆಕಾರ್ಡ್ ಆನ್ ಮಾಡಿಕೊಂಡು ಕುಡಿಸಿದ್ದೀನಿ. ಸ್ವಲ್ಪನೇ ಇದೆ ಇದರಲ್ಲಿ.
ಈ ಥರ ಹಿಡ್ಕೊಂಡು ಕುಡಿಸ್ಬೇಕು. ಅವಳು ಕೈಗೆ ಒದಿತಾ ಇದ್ದಾಳೆ. ಚುಚೂರೇ ಕುಡಿಸ್ಬೇಕು, ಜಾಸ್ತಿ ಕುಡಿಸ್ಬಾರ್ದು. ಇದಾದಮೇಲೆ ಬೆಲ್ಲ ಏನಾದರೂ ಕೊಟ್ಟು ಸುಧಾರಿಸ್ಬೇಕು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.